Maintenance and Welfare of Parents and Senior Citizens Act, transfer of property to be void. ತಂದೆ ಅಥವಾ ಹಿರಿಯರ ಆಸ್ತಿ ಮಕ್ಕಳಿಗೆ ಅವರು ದಾನವಾಗಿ ಕೊಟ್ಟಿದ್ದಾರೆ, ವಿಲ್ ಮುಖಾಂತರ ಕೊಟ್ಟಿದ್ದಾರೆ. ಆ ಹಿರಿಯ ನಾಗರಿಕರ ಒಳಿತನ್ನ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ದಾನ ಅಥವಾ ವಿಲ್ ಅನ್ನ ರದ್ದುಪಡಿಸಿ ಆ ಆಸ್ತಿಯನ್ನ ಮೂಲ ಹಿರಿಯ ನಾಗರಿಕರ ಹೆಸರಿಗೆ ಮರುಸ್ಥಾಪನೆ ಮಾಡಲಿಕ್ಕೂ ಕೂಡ ಉಪವಿಭಾಗಾಧಿಕಾರಿ ಎಸಿ ಅವರಿಗೆ ಕೊಟ್ಟಿದ್ದೇವೆ. ಮಾನ್ಯ ಸಭಾಪತಿಯವರೇ, ಮಾನ್ಯ ಸದಸ್ಯರು ಮೊದಲನೇ ಹಾಗೂ ಎರಡನೇ ಪ್ಯಾರಾದಲ್ಲಿ ಅವರ ಸಾಮಾಜಿಕ ಕಳಕಳಿ ಮತ್ತು ಹಿರಿಯ ನಾಗರಿಕರಿಗೆ ಆಗ್ತಾ ಇರುವ ತೊಂದರೆಗಳ ವಿಶ್ಲೇಷಣೆ ಹಾಗೂ ಆತಂಕ ಮತ್ತು ಕಾಳಜಿಯ ಪದಗಳಿದ್ದಾವೆ. ಮೂರನೇ ಪ್ಯಾರಾದಲ್ಲಿ ಅವರು ನಿರ್ದಿಷ್ಟವಾಗಿ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದೇನಂದ್ರೆ, ತಂದೆ ತಾಯಿಯನ್ನು ಆರೈಕೆ ಮಾಡಲೇಬೇಕು ಎಂಬುದನ್ನು ಸರ್ಕಾರ ನೀತಿ ನಿಯಮವೊಂದನ್ನು ರಚಿಸಬೇಕು ಅಂತ ಕೇಳಿದ್ದಾರೆ. ಈಗಾಗಲೇ ಮಾನ್ಯ ಸಭಾಪತಿಯವರೇ, ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. Maintenance and Welfare of Parents and Senior Citizens Act, repeat ಮಾಡ್ತೇನೆ, Maintenance and Welfare of Parents and Senior Citizens Act 2007 ಭಾರತದ ಸಂಸತ್ನಲ್ಲಿ ಅನುಮೋದನೆ ಆಗಿ ದೇಶದಲ್ಲಿ ಕಾನೂನು ಜಾರಿಯಲ್ಲಿದೆ ಸಭಾಪತಿಗಳೇ. ಇದರಲ್ಲಿ ಸೆಕ್ಷನ್ 4 ಮತ್ತು 5, Maintenance of Parents and Senior Citizens, a senior citizen including parent who is unable to maintain himself and his own earning or property owned by him shall be entitled to make an application under section 5. Section 5 ಅಲ್ಲಿ application for maintenance. An application for maintenance by a senior citizen or a parent as the case may be ಅಂತ ಅವ್ರಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಸೆಕ್ಷನ್ 9 ಅಲ್ಲಿ ಆರ್ಡರ್ ಫಾರ್ ಮೇಂಟೆನೆನ್ಸ್ ಅಂತ ಹೇಳಿ, if children or relatives as the case may be neglect or refuse to maintain a senior citizen being unable to maintain himself, the tribunal may, on being satisfied of such neglect or refusal, order such children or relative to make a monthly allowance at such monthly rate for the maintenance of senior citizen ಅಂತ ಅದಕ್ಕೂ ಕೂಡ ಪ್ರಾವಿಷನ್ ಇದೆ. ಸೆಕ್ಷನ್ 23 ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಸೆಕ್ಷನ್ 23 ಸಭಾಪತಿಗಳೇ, transfer of property to be void in certain circumstances ಅಂತ ಹೇಳಿ, ಎಲ್ಲಿ ವಿಲ್ ಮುಖಾಂತರ ಅಥವಾ ದಾನದ ಮುಖಾಂತರ ತಂದೆ ಅಥವಾ ಹಿರಿಯರ ಆಸ್ತಿ ಮಕ್ಕಳಿಗೆ ಅವರು ದಾನವಾಗಿ ಕೊಟ್ಟಿದ್ದಾರೆ, ವಿಲ್ ಮುಖಾಂತರ ಕೊಟ್ಟಿದ್ದಾರೆ. ಅವರೇನಾದರೂ ಮಕ್ಕಳು ಅಥವಾ ಸಂಬಂಧಿಕರು ಆ ಹಿರಿಯ ನಾಗರಿಕರ ಒಳಿತನ್ನ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಆ ದಾನ ಅಥವಾ ವಿಲ್ಲನ್ನ ರದ್ದುಪಡಿಸಿ ಆ ಆಸ್ತಿಯನ್ನ ಮೂಲ ಹಿರಿಯ ನಾಗರಿಕರ ಹೆಸರಿಗೆ ಮರುಸ್ಥಾಪನೆ ಮಾಡಲಿಕ್ಕೂ ಕೂಡ ಸೆಕ್ಷನ್ 23ರಲ್ಲಿ transfer of property to be void in certain circumstances where any senior citizen who after commencement of this act has by way of gift or otherwise his property subject to condition that the transferee shall provide the basic amenities and basic physical needs to the transferor, and such transferee refuses or fails to provide such amenities and physical needs, the said transfer of property shall be deemed to have been made by fraud or coercion or under undue influence and shall at the option of transferee be declared void by the tribunal. And ಈ ಅಧಿಕಾರವನ್ನ ನಾವು ಉಪವಿಭಾಗಾಧಿಕಾರಿ AC ಅವರಿಗೆ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಎಸಿಗಳ ಮುಂದೆ ಹತ್ತಾರು ಸಾವಿರಾರು ಪ್ರಕರಣ ಈ ರೀತಿಯ ಹಿರಿಯ ನಾಗರಿಕರ ಕಾನೂನಂತ ವಾಡಿಕೆಯಲ್ಲಿ ನಾವು ಕರಿತೇವೆ. ಪ್ರಕರಣಗಳು ನಡೀತಾನೂ ಇದ್ದಾವೆ. ಯಾಕೆ ಇಷ್ಟೆಲ್ಲ ವಿವರವಾಗಿ ಹೇಳ್ದೆ ಅಂದ್ರೆ ಮಾನ್ಯ ಸದಸ್ಯರು ಕೇಳಿರೋದು ಇದು ಕೆಲವರಿಗೆ ಗೊತ್ತಿಲ್ಲ, ಆ ಕಾರಣದಿಂದನೇ ಮಾನ್ಯ ಸದಸ್ಯರು ಕೇಳಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಬಿಡಿಸಿ ಹೇಳಿದ್ರೆ ಒಂದು ಸಮಾಜಕ್ಕೆ ಸಂದೇಶ ಹೋಗಲಿ, ಯಾರಾದ್ರೂ ಮಕ್ಕಳು ಹಿರಿಯರಿಂದ ಅವ್ರ ತಂದೆ ತಾಯಿಗಳಿಂದ ಆಸ್ತಿಯನ್ನ ಪಡೆದುಕೊಂಡು ಅವರನ್ನ ಆರೈಕೆ ಮಾಡ್ತಾ ಇಲ್ಲ ಅಂದ ಸಂದರ್ಭದಲ್ಲಿ ಅವರಿಗೆ ಹಿರಿಯರಿಗೆ ತಿಂಗಳಿಗೆ ಅವರ ಖರ್ಚು ವೆಚ್ಚಗಳು ಕೊಡ್ಲಿಕ್ಕೆ ಆದೇಶ ಮಾಡ್ಲಿಕ್ಕೂ ಕಾನೂನಿದೆ. ಹಾಗೂ ಕೆಲವು ತುಂಬಾ ಮುಂದುವರೆದ ಪ್ರಕರಣದಲ್ಲಿ ಆಸ್ತಿ ಏನಾದ್ರೂ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ಬಂದಿದ್ರೆ ಆ ಬಂದಿರೋದನ್ನ ರದ್ದುಪಡಿಸಿ ಆ ಆಸ್ತಿಯನ್ನ ಮತ್ತೆ ಹಿರಿಯ ನಾಗರಿಕರ ಹೆಸರಿಗೆ ಮರು ಜೋಡಣೆ ಮಾಡ್ತಕ್ಕಂಥ ಅದಕ್ಕೂ ಕಾನೂನಲ್ಲಿ ಅವಕಾಶ ಇದೆ.
ಸ್ಥಾಪನೆ.
ಅದನ್ನ ಉಪಯೋಗ ಮಾಡಿದ್ರೆ ಈ ಪ್ರಕರಣಗಳಲ್ಲಿ ಸಾಕಷ್ಟು ಪರಿಹಾರ ಸಿಗಬಹುದು ಸಭಾಪತಿಗಳೇ. ಇದನ್ನ ನಾನು ಪ್ರತಿ ತಿಂಗಳು ಕೂಡ ಎಸಿಗಳ ಹತ್ರ ರಿವ್ಯೂ ಮಾಡ್ತೇನೆ, ಇಂಥ ಕೇಸುಗಳು ಎಷ್ಟಿದಾವೆ ಅವುಗಳನ್ನ ಬೇಗ ವಿಲೆ ಮಾಡ್ಲಿಕ್ಕೆ ಎಸಿಗೆ ಅಧಿಕಾರ ಕೊಟ್ಟಿದ್ದೇವೆ. ಅದರ ಮೇಲೆ ಅಪೀಲ್ ಪವರ್ಸು ಡಿಸಿಗೂ ಕೂಡ ಇದೆ. ಆಗ್ಲೇ ಹತ್ತಾರು ಕೇಸುಗಳು ಇಂಥದ್ದು ನಡೀತಾ ಇದೆ ಸಭಾಪತಿಯವರೇ. ಬೇರೆಯವರು ಕೂಡ ಇದರಲ್ಲಿ ಬಾಧಿತರಾಗಿದ್ರೆ ಅವರು ಕೇಸಲ್ಲನ್ನ ದಾಖಲು ಮಾಡಬಹುದು ಸಭಾಪತಿಯವರೇ.
ಅದು ವಾಟ್ಸಪ್ದಲ್ಲಿ ತುಂಬ ಹೊಡೆದಾಡ್ತೈತಿ.
ಅಲ್ಲ, ಮಾನ್ಯ ಮಾನ್ಯ
ವಾಟ್ಸಪ್ದಲ್ಲಿ ತಡಿಯಮ್ಮ, ವಾಟ್ಸಪ್ದಲ್ಲಿ ನೀವು ಹೇಳಿದ್ದು ಸಿಕ್ಕಾಪಟ್ಟೆ ಎಲ್ಲ ಕಡೆ ವೈರಲ್ ಆಗೈತೆ.
ಹೌದು ಹೌದು
ವೈರಲ್ ಆಗಿ ಆ ತಂದೆ ಅದನ್ನು ಆಸ್ತಿ ವಾಪಸ್ ತಗೊಂಡ, ಮಗಳ ಕಡೆಯಿಂದ ವಾಪಸ್ ತಗೊಂಡಾನ, ಕೋರ್ಟ್ ಆರ್ಡರ್ ಮಾಡುತ್ತೆ.
ಹೌದು.
ಐವಾನ್ ಡಿಸೋಜ.
ಮಾನ್ಯ ಸಭಾಪತಿಯಲ್ಲಿ ಇದಕ್ಕೆ ಒಂದು ಈ ವಿಷಯಕ್ಕೆ ಅಲ್ಲ ಈ.
ಇಲ್ಲ, ಪ್ರಶ್ನೆ ಉತ್ತರ ಇಲ್ಲ, ಪ್ರಶ್ನೆ ಉತ್ತರ ಇಲ್ಲ. ಐವಾನ್ ಡಿಸೋಜ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.